ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.
ಮುನೀಂದ್ರ, ನಮ್ಮ ವಾಸಕ್ಕೆ ಪ್ರಶಸ್ತವಾದ ಒಂದು ಸ್ಥಳವನ್ನು ಸೂಚಿಸಿ.
ರಾಮಚಂದ್ರ, ಮುಂದೆ ನಿಮಗೆ ಎದುರಾಗುವ ಸುಂದರ ತಾಣವೇ ಋಷಿಮಂಡಲ. ಗಿರಿ ಜರಿಗಳಿಂದ ನವಿಲುಗಳಿಂದ ಆ ಪ್ರದೇಶ ಮನೋಹರವಾಗಿದೆ.
ಆಗಲಿ ಮುನೀಂದ್ರ, ವಿನಾಕಾರಣ ವೈರತ್ವ ಸಾಧಿಸುವ ವ್ಯಸನ ನನ್ನಲ್ಲಿದೆ ಎಂದು ನಿನ್ನ ಅಭಿಪ್ರಾಯವೇ?
ಅಭಿಪ್ರಾಯವಲ್ಲ ಸ್ವಾಮಿ, ಸಂದೇಹ.
ಶಿಷ್ಟರನ್ನು ರಕ್ಷಿಸಬೇಕೆಂದರೆ ದುಷ್ಟರನ್ನು ನಾವು ಶಿಕ್ಷಿಸಲೇಬೇಕು. ಅಧರ್ಮಾಚರಣೆ ಮಾಡುವವರೆಲ್ಲರೂ ಧರ್ಮಪಾಲಕರಿಗೆ ವೈರಿಗಳೇ.
ಇವನ ತಪೋಭಂಗ ಮಾಡಲು ನಾವೇ ಪ್ರಯತ್ನಿಸಬೇಕು. ಬನ್ನಿ, ನಮ್ಮ ಶಕ್ತಿಯನ್ನು ಪ್ರಯೋಗಿಸೋಣ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಹಾಗಾದರೆ ನಮ್ಮ ಪ್ರಭುಗಳ ತಪಸ್ಸನ್ನು ಭಂಗ ಮಾಡಲು ಆ ದೇವತೆಗಳಿಂದ ಸಾಧ್ಯವಾಗಲಿಲ್ಲ ಅಲ್ಲವೇ?
ಇಲ್ಲ ಮಗು, ಸಾಧ್ಯವಾಗಲಿಲ್ಲ. ನಮ್ಮ ರಾವಣೇಶ್ವರನ ಛಲವು ದೊಡ್ಡದು, ಅವರ ಭಕ್ತಿ ಅಪರಿಮಿತ. ಆದ್ದರಿಂದ ತಪೋಭಂಗ ಮಾಡುವ ಆ ದೇವತೆಗಳ ಯಾವ ಆಟವೂ ನಡೆಯಲಿಲ್ಲ.
ಅಂದ ಮೇಲೆ ನಮ್ಮ ಪ್ರಭುಗಳಿಗೆ ಆ ಪರಮೇಶ್ವರನು ಆತ್ಮಲಿಂಗವನ್ನು ನೀಡಲೇಬೇಕು.
ಹೌದು ಮಗು, ನೀಡಲೇಬೇಕು. ಆದರೆ ಹಾಗೆ ನೀಡುವುದು ಆ ದೇವತೆಗಳಿಗೆ ಇಷ್ಟವಿರಲಿಲ್ಲ. ಅದಕ್ಕೆ ತಾನೇ ಆ ಜೋಗಿ.
ಯಾವ ಜೋಗಿ ಮಾತೆ?
ಅದೇ ಆ ನಾರದ ಮುನಿ. ವರ ಕೊಡುವ ಸಮಯದಲ್ಲಿ ಪರಮೇಶ್ವರನ ಜೊತೆಯಲ್ಲಿ ಪಾರ್ವತಿ ದೇವಿಯು ಇರಲೇಬೇಕೆಂದು ಹೇಳಿದ್ದು.
ಪಾರ್ವತಿ ಪರಮೇಶ್ವರರು ನಮ್ಮ ಪ್ರಭುಗಳಿಗೆ ಒಟ್ಟಾಗಿ ವರ ನೀಡಿದರೆ ಅದು ಇನ್ನೂ ಒಳ್ಳೆಯದೇ ಅಲ್ಲವೇ?
ಹೌದು ಮಗು, ಒಳ್ಳೆಯದು. ಆದರೆ ಅಲ್ಲಿ ನಡೆದದ್ದೇ ಬೇರೆ.
ಏನು ನಡೆಯಿತು ಮಾತೆ?
ಅದನ್ನು ಇನ್ನೊಮ್ಮೆ ಹೇಳುತ್ತೇನೆ.
ಸ್ವಾಮಿ, ಈ ಸರೋವರ ಎಷ್ಟು ಸುಂದರವಾಗಿದೆ. ಸ್ವಚ್ಛವಾದ ತಿಳಿ ನೀರು, ಅಮೃತದಷ್ಟು ರುಚಿಯಾಗಿದೆ.
ಹೌದು ಸೀತೆ, ಈ ಸರೋವರದ ಸಿಹಿ ನೀರು ಎಷ್ಟು ಋಷಿಗಳ ದಾಹವನ್ನು ತಣಿಸಿದೆಯೋ ಏನೋ.
ಸಹೋದರ ರಾಮಚಂದ್ರ, ಈ ಸರೋವರದ ನೀರಿನಿಂದ ಸುಶ್ರಾವ್ಯವಾದ ಸಂಗೀತದ ನಾದ ಕೇಳಿಸುತ್ತಿದೆ.
ಹೌದು ಸ್ವಾಮಿ, ಲಕ್ಷ್ಮಣನ ಮಾತು ನಿಜ. ಈ ನೀರಿನಿಂದ ಮಧುರ ನಾದ ಕೇಳಿ ಬರುತ್ತಿದೆ. ಅದು ಹೇಗೆ ಸಾಧ್ಯ?
ಇದರಲ್ಲಿ ಆಶ್ಚರ್ಯಪಡುವುದೇನಿದೆ ಸೀತೆ? ಮಹಾತ್ಮರು ವಾಸಿಸುವ ಈ ಪವಿತ್ರ ಸ್ಥಳದಲ್ಲಿ ಮಹಿಮೆಗಳಿರುವುದು ಸಹಜವಲ್ಲವೇ? ಈ ಮಧುರ ನಾದಕ್ಕೂ ಯಾರದೋ ಮಹಾತ್ಮರ ಮಹಿಮೆಯೇ ಕಾರಣವಾಗಿರಬೇಕು.
ನಿಜ ರಾಮಚಂದ್ರ. ರಾಮಚಂದ್ರ,
ಮುನಿಗಳಿಗೆ ಪ್ರಣಾಮಗಳು.
ನಿಜ ರಾಮಚಂದ್ರ, ಈ ಸಂಗೀತದ ಹಿಂದೆ ಖಂಡಿತವಾಗಿಯೂ ಒಬ್ಬ ಮಹಾತ್ಮರ ಮಹಿಮೆ ಇದೆ.
ಮುನಿಗಳೇ, ತಾವು?
ನಾನು ಧರ್ಮರಥನೆಂಬ ತಪಸ್ವಿ. ಬಹಳ ಕಾಲದಿಂದ ಈ ಪ್ರದೇಶದಲ್ಲಿಯೇ ವಾಸವಾಗಿದ್ದೇನೆ.
ಬಹಳ ಸಂತೋಷ.
ಈ ಸಂಗೀತದ ಮಹಿಮೆಯನ್ನು ತಿಳಿಸುತ್ತೀರಾ?
ಖಂಡಿತವಾಗಿಯೂ ತಿಳಿಸುತ್ತೇನೆ. ರಾಮಚಂದ್ರ, ಈ ಸರೋವರ ಸರ್ವ ಋತುಗಳಲ್ಲಿಯೂ ನೀರಿನಿಂದ ಸಮೃದ್ಧವಾಗಿರುತ್ತದೆ. ಇದು ಪಂಚ ಅಪ್ಸರೆಯರ ಸರಸ್ಸು ಎಂದು ಪ್ರಸಿದ್ಧಿಯಾಗಿದೆ. ಈ ಸರೋವರವನ್ನು ಒಬ್ಬ ಮಹಾಮುನಿ ತನ್ನ ತಪಸ್ಸಿನ ಪ್ರಭಾವದಿಂದಲೇ ನಿರ್ಮಿಸಿದ.
ಆ ಮುನಿ ಯಾರು ಮುನೀಂದ್ರ?
ಆ ಮುನಿಯ ಹೆಸರು ಮಾಂಡುಕರ್ಣಿ. ಅವನು 10,000 ವರ್ಷಗಳ ಕಾಲ ನೀರಿನಲ್ಲಿಯೇ ನಿಂತು ಗಾಳಿಯನ್ನು ಸೇವಿಸುತ್ತಾ ಘೋರ ತಪಸ್ಸು ಮಾಡಿದ. ಅವನ ತಪಸ್ಸಿನ ಜ್ವಾಲೆಯಿಂದ ದೇವತೆಗಳೆಲ್ಲ ಪರಿತಪಿಸುತ್ತಿದ್ದರು. ಅವನ ತಪಸ್ಸನ್ನು ಭಂಗಗೊಳಿಸಲು 5 ಅಪ್ಸರೆಯನ್ನು ಕಳಿಸಿದರು.
ಆ ಅಪ್ಸರೆಯರಿಂದ ಆ ಮಾಂಡುಕರ್ಣಿ ಮುನಿಯ ತಪೋಭಂಗವಾಯಿತೆ?
ಹೌದು ಲಕ್ಷ್ಮಣ, ಆ ಅಪ್ಸರೆಯರು ಮಾಂಡುಕರ್ಣಿಯನ್ನು ಪ್ರಲೋಭನೆಗೊಳಿಸಿ ಅವನ ಪತ್ನಿಯರಾದರು. ಅವರಿಗಾಗಿ ಮಾಂಡುಕರ್ಣಿ ಈ ಸರೋವರದಲ್ಲಿ ಮನೆಗಳನ್ನು ನಿರ್ಮಿಸಿದ್ದಾನೆ. ತನ್ನ ತಪೋಬಲದಿಂದ ಯೌವನವನ್ನು ಪಡೆದಿರುವ ಮಾಂಡುಕರ್ಣಿಯೊಡನೆ ಅಪ್ಸರೆಯರು ವಿಹರಿಸುತ್ತಾ ಗಾನ ಸಂಗೀತದಲ್ಲಿ ತಲ್ಲೀನರಾಗಿರುತ್ತಾರೆ. ಅದೇ ಈ ಸಂಗೀತ.
ಮುನಿಗಳೇ, ನಿಮ್ಮಿಂದ ನಮ್ಮ ಕುತೂಹಲ ತಣಿಯಿತು.
ಹೀಗೆ ನಿನ್ನ ಕುತೂಹಲಗಳು ತಣಿಯುತ್ತಾ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಯೊಂದಿಗೆ ನಿಮ್ಮ ಈ ವನವಾಸ ಸುಲಲಿತವಾಗಿ ಸಾಗಲಿ.
ಧನ್ಯೋಸ್ಮಿ ಮುನೀಂದ್ರ, ಧನ್ಯೋಸ್ಮಿ.
ಲೋಕವಂದ್ಯ ರಾಮ ಸುಗುಣವಂತೆ ಸೀತೆ, ಮಾದರಿ ಸೋದರ ಸುಮಿತ್ರಾ ಕುವರ. ಲೋಕವಂದ್ಯ ರಾಮ ಸುಗುಣವಂತೆ ಸೀತೆ, ಮಾದರಿ ಸೋದರ ಸುಮಿತ್ರಾ ಕುವರ. ಮುನಿಯ ಮಾತಿನಂತೆ ಪಂಚವಟಿಯ ಸೇರಲು ರಾಮ ಸೀತೆ ಲಕ್ಷ್ಮಣ ಕಾನನದಿ ನಡೆಯಲು. ಮುನಿಯ ಮಾತಿನಂತೆ ಪಂಚವಟಿಯ ಸೇರಲು ರಾಮ ಸೀತೆ ಲಕ್ಷ್ಮಣ ಕಾನನದಿ ನಡೆಯಲು. ಅಸಾಮಾನ್ಯರಾದರು ಅಸಾಮಾನ್ಯರಾದರು ಸಾಮಾನ್ಯರಾದರೆ ಲೋಕವಂದ್ಯ ರಾಮ ಸುಗುಣವಂತೆ ಸೀತೆ. ಅಸಾಮಾನ್ಯರಾದರು ಸಾಮಾನ್ಯರಾದರೆ ಲೋಕವಂದ್ಯ ರಾಮ ಸುಗುಣವಂತೆ ಸೀತೆ. ರಾಜಕುಲದಿ ಜನ್ಮವು ಭುವನ ಗೆಲುವ ಶೌರ್ಯವು, ರಾಜಕುಲದಿ ಜನ್ಮವು ಭುವನ ಗೆಲುವ ಶೌರ್ಯವು, ಧರ್ಮ ಕರ್ಮ ಪಾಲನೆಗೆ ಧರ್ಮ ಕರ್ಮ ಪಾಲನೆಗೆ ಮಾಡಿದೆ ವನವಾಸವು. ಸೂರ್ಯವಂಶಿ ತೇಜನಿಗೂ ಬಿಸಿಲ ತಾಪವೇತಕೋ, ಸೂರ್ಯವಂಶಿ ತೇಜನಿಗೂ ಬಿಸಿಲ ತಾಪವೇಕೋ.
ಏಕೆ ಪಾರ್ವತಿ ಈ ಆತಂಕ? ಇದು ನನ್ನ ಪರಮ ಭಕ್ತ ರಾವಣನ ತಪೋಜ್ವಾಲೆ. ಅವನು ಸುದೀರ್ಘಕಾಲ ನಿಶ್ಚಲನಾಗಿ ಕುಳಿತು ಮಾಡಿದ ನಿಷ್ಠೆಯ ತಪಸ್ಸಿಗೆ ಫಲವನ್ನು ಕೊಡಲು ನಾನು ಈಗ ಹೋಗಲೇಬೇಕಾಗುತ್ತದೆ.
ದೇವ, ನಾನು ನಿಮ್ಮೊಂದಿಗೆ ಬರುತ್ತೇನೆ. ನಿಮ್ಮ ಭಕ್ತನಿಗೆ ಅನುಗ್ರಹಿಸುವುದನ್ನು ಕಾಣಲು ಕುತೂಹಲವಾಗುತ್ತಿದೆ.
ಬಾ ಪಾರ್ವತಿ, ನೀನು ಬಾ. ಆದರೆ ಒಂದು ಮಾತನ್ನು ನೆನಪಿಟ್ಟುಕೋ. ಆ ನನ್ನ ಭಕ್ತ ಏನೇ ಕೇಳಿದರೂ ಅವನ ಕೋರಿಕೆಯನ್ನು ನಾನು ನೆರವೇರಿಸುತ್ತೇನೆ. ಅದರಿಂದ ನೀನು ವಿಚಲಿತಳಾಗಬಾರದು.
ಹಾಗೇ ಆಗಲಿ ಸ್ವಾಮಿ, ನಾನು ವಿಚಲಿತಳಾಗುವುದಿಲ್ಲ.
ಹಾಗಾದರೆ ನೀನು ನನ್ನೊಂದಿಗೆ ಬಾ.
ಮಹಾಮುನಿಗಳಿಗೆ ವಂದನೆಗಳು.
ಪುರುಷೋತ್ತಮ, ರಾಮಚಂದ್ರ, ಬಂದೆಯ? 10 ವರ್ಷಗಳ ಹಿಂದೆ ಮಾತು ಕೊಟ್ಟಂತೆ ಮರೆಯದೆ ಮರಳಿ ಬಂದೆಯ? ನನಗೆ ಪರಮಾನಂದವಾಯಿತು. ರಾಮ, ಲಕ್ಷ್ಮಣ, ಜನಕಪುತ್ರಿ ಸೀತೆ, ಬನ್ನಿ ಕುಳಿತುಕೊಳ್ಳಿ.
ಮಹಾಮುನಿಗಳೇ, ತಮ್ಮ ಧ್ಯಾನ, ತಪಸ್ಸು, ಯಜ್ಞ ಕಾರ್ಯ ಎಲ್ಲವೂ ನಿರಾತಂಕವಾಗಿ ನಡೆಯುತ್ತಿದೆ ಅಲ್ಲವೇ?
ನಡೆಯುತ್ತಿವೆ ರಾಮಚಂದ್ರ, ಅದಕ್ಕೆಲ್ಲ ನೀನು ಕಾರಣ. ನೀನು ಈ 10 ವರ್ಷಗಳಲ್ಲಿ ಋಷಿಮಂಡಲದಲ್ಲಿ ಅಲ್ಲಲ್ಲಿ ತಂಗುತ್ತಾ ರಾಕ್ಷಸರನ್ನು ನಿರ್ಬಂಧಿಸಿ ನಮ್ಮ ಎಲ್ಲ ಕಾರ್ಯಗಳು ನಿರಾತಂಕವಾಗಿ ನಡೆಯುವಂತಾಯಿತು.
ಅದು ನನ್ನ ಕರ್ತವ್ಯ ಮುನೀಂದ್ರ.
ವಚನ ಪರಿಪಾಲನೆಯಲ್ಲಿ ನೀನು ಅಗ್ರಗಣ್ಯ ರಾಮಚಂದ್ರ. ನಿನ್ನ ಸತಿ ಸೀತೆ ಪತಿವ್ರತಾ ಶಿರೋಮಣಿ. ನಿನ್ನ ಸೋದರ ಲಕ್ಷ್ಮಣನ ಭಾತೃವಾತ್ಸಲ್ಯ ಅನುಪಮ. ನನ್ನಿಂದ ಏನಾದರೂ ಆಗಬೇಕಾದರೆ ಹಿಂಜರಿಯದೆ ಕೇಳು ರಾಮಚಂದ್ರ, ನಾನು ನಡೆಸಿಕೊಡುತ್ತೇನೆ.
ಮುನೀಂದ್ರ, ತಮ್ಮ ಅಕ್ಕರೆ ಅಭಿಮಾನದಿಂದಲೇ ನಾವು ಸಂತುಷ್ಟರಾಗಿದ್ದೇವೆ. ನಾವು ತಮ್ಮಲ್ಲಿ ಬೇಡುವುದು ತಮ್ಮ ಮಾರ್ಗದರ್ಶನ ಮಾತ್ರ.
ಮಾರ್ಗದರ್ಶನವೇ ಏತಕ್ಕಾಗಿ?
ಮುನೀಂದ್ರ, ಮುನಿಶ್ರೇಷ್ಠರಾದ ಅಗಸ್ತ್ಯ ಮಹರ್ಷಿಗಳು ಇದೇ ವನಪ್ರದೇಶದಲ್ಲಿರುವರೆಂದು ನಾನು ಕೇಳಿದ್ದೇನೆ.
ಆದರೆ ವಿಸ್ತಾರವಾದ ಈ ಅರಣ್ಯದಲ್ಲಿ ಅವರ ಆಶ್ರಮ ಎಲ್ಲಿರುವರೆಂದು ನನಗೆ ತಿಳಿದಿಲ್ಲ. ಅದನ್ನು ತಾವು ತಿಳಿಸಿದರೆ ನಾವು ಅಗಸ್ತ್ಯರನ್ನು ಕಂಡು ಅವರ ಆಶೀರ್ವಾದವನ್ನು ಪಡೆಯಬಹುದು.
ರಾಮಚಂದ್ರ, ನಿನಗೆ ಅಗಸ್ತ್ಯಾಶ್ರಮಕ್ಕೆ ಹೋಗಿ ಬರಲು ನಾನೇ ಹೇಳಬೇಕೆಂದಿದ್ದೆ. ನೀನಾಗೇ ಕೇಳಿದ ಮೇಲೆ ಹೇಳದಿರುತ್ತೇನೆಯೇ? ಇಲ್ಲಿಂದ ಒಂದು ಯೋಜನ ದೂರ ಹೋದರೆ ಅಗಸ್ತ್ಯರ ಆಶ್ರಮ ಸಿಗುತ್ತದೆ. ಆ ಪ್ರದೇಶ ಮನೋಹರವಾಗಿದೆ, ನಿಮಗೆ ಸಂತೋಷವನ್ನುಂಟು ಮಾಡಬಹುದು.
ಆಗಲಿ ಮುನೀಂದ್ರ, ನಾವು ಆ ಕಡೆ ಪ್ರಯಾಣ ಬೆಳೆಸುತ್ತೇವೆ.
ಹಾಗೇ ಆಗಲಿ. ಅದಕ್ಕೆ ಮೊದಲು ಸ್ವಲ್ಪ ಫಲಹಾರ ಸ್ವೀಕರಿಸಿ ವಿಶ್ರಾಂತಿ ಪಡೆಯಿರಿ.
ಆಗಬಹುದು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಭಕ್ತಾಗ್ರೇಸರ, ದಶಕಂಠ ರಾವಣ,
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಏಳು ರಾವಣ, ಏಳು.
ಗಂಗಾಧರ, ಶಶಿಧರ, ಗೌರೀವರ, ಕರುಣಾಸಾಗರ, ಪಾಹಿಮಾಂ ಪಾಹಿಮಾಂ.
ಏಳು ರಾವಣ, ಏಳು. ರಾವಣ, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ. ನಿನಗೇನು ಬೇಕೋ ಕೇಳು.
ಭಕ್ತ ಪರಾಧೀನ, ಕೇಳಿದ ವರವನ್ನು ಕೊಡುವಂತಹ ನಿನ್ನಂಥ ಕರುಣಾಳು ಬೇರೆ ಯಾರಿದ್ದಾರೆ ಪ್ರಭು? ಆ ಭರವಸೆಯಿಂದಲೇ ತಾನೇ ನಾನು ನಿನ್ನನ್ನು ಕುರಿತು ತಪಸ್ಸನ್ನಾಚರಿಸಿದ್ದು.
ನಿನಗೇನು ಬೇಕೋ ಕೇಳು ದಶಕಂಠ.
ಶಶಿಧರ, ಪರಮೇಶ್ವರ, ನನಗೆ ನನಗೆ
ಹೇಳು ದಶಕಂಠ.
ಆಹಾ, ಎಂತಹ ಸೌಂದರ್ಯ! ಲೋಕಮೋಹಕವಾದ ಈ ಸೌಂದರ್ಯಕ್ಕೆ ಸಾಟಿ ಏನು? ಈ ಅನುಪಮ ಸೌಂದರ್ಯ ನನ್ನ ಮನಸ್ಸಿನಲ್ಲಿ ವಿಸ್ಮಯ ಹುಟ್ಟಿಸುತ್ತಿರುವುದಲ್ಲ.
ರಾವಣ, ಏನಾಗಿದೆ ನಿನಗೆ? ವರವನ್ನು ಕೇಳಿಕೊ ಅಂದರೆ ಏಕೆ ಸುಮ್ಮನಿರುವೆ?
ಪರಮೇಶ್ವರ,
ರಾವಣ, ನೀನು ಸುಮ್ಮನಿರುವುದನ್ನು ಕಂಡರೆ ನಿನಗೆ ಯಾವ ಬಯಕೆಗಳೂ ಇಲ್ಲವೆಂದು ಭಾವಿಸುತ್ತೇನೆ. ನಾನಿನ್ನು ಹೊರಡಲೆ?
ತಾಳು ದೇವಾ, ತಾಳು. ದಯಾಮಯನಾದ ನೀನು ಪ್ರತ್ಯಕ್ಷನಾದ ಮೇಲೂ ವರವನ್ನು ಬೇಡದಿದ್ದರೆ ಏನು ಫಲಪ್ರಭುವೇ? ನಾನು ಕೇಳಿದ್ದನ್ನು ಕೊಡುವೆನೆಂದು ನೀನು ಮಾತು ಕೊಟ್ಟಿರುವೆ.
ಅದರಲ್ಲಿ ಸಂದೇಹವೇನು?
ಹಾಗಾದರೆ ನಿನ್ನ ಜೊತೆ ಇರುವ ಈ ತ್ರಿಲೋಕ ಸುಂದರಿಯನ್ನು ನನಗೆ ಅನುಗ್ರಹಿಸು ದೇವ.
ವಾತಾಪಿ, ಹೊರಗೆ ಬಾ.
ಮೂಢ, ಅವನಲ್ಲಿ ಬರುತ್ತಾನೆ. ಅವನೀಗಾಗಲೇ ನನ್ನ ಹೊಟ್ಟೆಯಲ್ಲಿ ಜೀರ್ಣವಾಗಿ ಯಮಲೋಕಕ್ಕೆ ಹೋಗಿದ್ದಾನೆ. ಅವನು ಬೇಕಾದರೆ ನೀನು ಅಲ್ಲಿಗೆ ಹೋಗಬೇಕು. ಹೋಗುವುದಾದರೆ ನಾನೇ ನಿನ್ನನ್ನು ಕಳಿಸಿಕೊಡುತ್ತೇನೆ.
ಕೆಲವೋ ಜೋಗಿ, ನನ್ನ ಸೋದರನನ್ನೇ ಜೀರ್ಣಿಸಿಕೊಂಡೀಯ ಪಾಪಿ.
ಮುನಿಕುಮಾರ, ಇದು ಅಗಸ್ತ್ಯರ ಆಶ್ರಮ ತಾನೆ?
ಹೌದು. ತಾವು ಯಾರು? ತಾವು ಯಾರೆಂದು ತಿಳಿಸಿದರೆ ನಮ್ಮ ಗುರುಗಳಿಗೆ ತಿಳಿಸುತ್ತೇನೆ.
ಜಗನ್ಮಾತೆಗೆ ನಮೋ ನಮಃ.
ನಾರದ, ಎಂಥ ಕೆಟ್ಟ ಉಪಾಯವನ್ನು ಹೇಳಿದೆ! ನನ್ನನ್ನು ಈ ದುಷ್ಟನ ಹಿಂದೆ ಹೋಗುವಂಥ ದುಸ್ಥಿತಿಯುಂಟು ಮಾಡಿ ಈಗ ನನ್ನ ಅವಸ್ಥೆಯನ್ನು ಕಂಡು ವಿನೋದ ಪಡಲು ಬಂದೆಯಾ?
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.